ಕುತ್ತಾರು ಪದವಿನಲ್ಲಿ ಸುಪ್ರೀಂ ಬಜಾಜ್ನ ವಿನೂತನ ಮಾರಾಟ ಕೇಂದ್ರವನ್ನು ಕರ್ನಾಟಕ ಸರ್ಕಾರದ ಹೆಲ್ತ್ ಕೇರ್ ಕೌನ್ಸಿಲ್ ಚೇರ್ಮನ್ ಯುಟಿ ಇಫ್ತಿಕರ್ ಫರೀದ್ ಉದ್ಘಾಟಿಸಿದರು.
ಬಳಿಕ ಮಾತನಾಡಿದ ಇವರು, ಎಲ್ಲ ಗ್ರಾಹಕರ ಸಹಕಾರದಿಂದಾಗಿ ಕೇಂದ್ರವು ಯಶಸ್ವಿಯಾಗಿ ಮುನ್ನಡೆಯಲಿ ಎನ್ನುತ್ತಾ ಶುಭ ಹಾರೈಸಿದರು.
In Dubai, I was in Qatar, and I heard that Arur family is coming over with the Supreme three-wheeler auto car in our area in Kuttar. It was my privilege and honor to be a part of this inauguration. And your contribution, sir, for this society of South Canara, Bangalore, you were from my father, when my dad was MLA in 1972, Gundu Rao was there as Chief Minister in 78. Gundu Rao sir, your daddy, my daddy, all were part of the family altogether. So I know your name from the childhood, Arur family. So I am so glad you opened three-wheeler. I've told Arjun one more come with a two-wheeler. Again come with your Mondavi, your Tata Motors, all belongs to your family. So try to come to our area, create employment and do some more of things in our area. So our cooperation is always there, and our constituency is very positive toward the business people, education hub, on all matter of fact, sir. And thank you being coming to our area, and thank you all the Supreme Motor staffs over here for being a part of our three-wheeler contributing family.
Supreme ಬಜಾಜ್ನ ಸೇವಾ ಕೇಂದ್ರದ ಉದ್ಘಾಟನೆಯನ್ನ ಕಟ್ಟಡ ಮಾಲಕರಾದ ಮೊಹಮ್ಮದ್ ಇಸ್ಮಾಯಿಲ್ ಸಿದ್ದಿ ಅಹಮದ್ ಅವರು ಲೋಕಾರ್ಪಣೆಗೊಳಿಸಿದರು. ಇದೇ ವೇಳೆ ಬಿಜೆಪಿ ಮಂಗಳೂರು ಮಂಡಲದ ಅಧ್ಯಕ್ಷರಾದ ಜಗದೀಶ್ ಆಲ್ವಾ ಕುವೇತಬೈಲ ಮಾತನಾಡಿ, ಗ್ರಾಹಕರಿಗೆ ಉತ್ತಮ ಗುಣಮಟ್ಟದಲ್ಲಿ ನಗುಮೊಗದ ಸೇವೆಯ ಜೊತೆಗೆ ಯೋಗ್ಯ ದರದಲ್ಲಿ ವಾಹನಗಳನ್ನು ಗ್ರಾಹಕರಿಗೆ ಈ ಸಂಸ್ಥೆ ನೀಡಲಿ, ಆ ಮುಖೇನ ಜನರಿಗೆ ಸ್ನೇಹಪರ ಸೇವೆಗಳನ್ನು ನೀಡಿ ಈ ಭಾಗದಲ್ಲಿ ಉತ್ತಮ ಸಂಸ್ಥೆಯಾಗಿ ಬೆಳೆಯಲಿ ಎಂದು ಅಭಿಪ್ರಾಯಪಟ್ಟರು. ಸಂಸ್ಥೆಯ ಚೇರ್ಮನ್ ಆರೂರು ಕಿಶೋರ್ ರಾವ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿ, 1967ರಲ್ಲಿ ತನ್ನ ತಂದೆಯವರಾದ ದಿವಂಗತ ಆರೂರು ಶ್ರೀಪತಿ ರಾವ್ ಅವರು ಕರ್ನಾಟಕದಲ್ಲಿ ಪ್ರಪ್ರಥಮವಾಗಿ ಮಂಗಳೂರಿನಲ್ಲಿ ಸುಪ್ರೀಂ ಬಜಾಜ್ನ ಸಂಸ್ಥೆಯನ್ನ ಸ್ಥಾಪಿಸಿದ್ರು. ಶಿವಮೊಗ್ಗದಲ್ಲಿ ಡೀಲರ್ಶಿಪ್ ಆರಂಭಿಸಿ ಬಳಿಕ ಚಿಕ್ಕಮಗಳೂರು ಸೇರಿದಂತೆ ಹಲವು ಕಡೆಗಳಲ್ಲಿ ಸಂಸ್ಥೆಗಳನ್ನು ವಿಸ್ತರಿಸಿದ್ರು. ಕುತ್ತಾರು ಪದವಿನಲ್ಲಿ ಇಂದು ಸುಪ್ರೀಂ ಬಜಾಜ್ನ 38ನೇ ಶೋರೂಮ್ ಆರಂಭಗೊಂಡಿದೆ. ಬಜಾಜ್ ಆಟೋ ಹಾಗೂ ಸುಪ್ರೀಂ ಆಟೋ ಡೀಲರ್ಸ್ ನಡುವಿನ ಸಂಬಂಧ ಸುಮಾರು 58 ವರ್ಷಗಳದ್ದು. ಈ ನಿಟ್ಟಿನಲ್ಲಿ ಬಜಾಜ್ ನಮಗೆ ಸಾಕಷ್ಟು ಸಲಹೆಗಳನ್ನು ನೀಡುವ ಮೂಲಕ ನಮಗೆ ಸಹಕರಿಸಿದ್ದಾರೆ. ಇದರ ಜೊತೆಗೆ ಗ್ರಾಹಕರ ಉತ್ತಮ ಪ್ರತಿಕ್ರಿಯೆ ಕೂಡ ನೀಡ್ತಿದ್ದಾರೆ ಎಂದರು.
ಈ ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಡೈರೆಕ್ಟರ್ ಆರೂರು ಅರ್ಜುನ್ ರಾವ್, ಬಜಾಜ್ ಸಂಸ್ಥೆಯ ಸೇಲ್ಸ್ ಏರಿಯಾ ಮ್ಯಾನೇಜರ್ ಲೆಹರ್, ಮುನ್ನೂರು ಗ್ರಾಮ ಪಂಚಾಯತ್ನ ಅಧ್ಯಕ್ಷ ರಿಹಾನಾ ಬಾನು, ಡಿಜಿಎಂ ಶ್ರೀ ಗುರುಪ್ರಸಾದ್ ರಾವು, ಬಿಜೆಪಿ ದಕ್ಷಿಣ ಕನ್ನಡ ಜಿಲ್ಲಾಧ್ಯಕ್ಷರಾದ ಸತೀಶ್ ಕುಂಪಲ, ಅಭಿವೃದ್ಧಿ ಅಧಿಕಾರಿ ಶ್ರೀಕಾಂತ್, AGM Dinesh, senior work manager Vijith Pajir, senior sales manager Anil, Sujay, Yogish, Vajresh Kulal, Harish Kumar, senior business head and GM Prabhakar Rao ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಸಂಸ್ಥೆಯ ಚೇರ್ಮನ್ ಆರೂರು ಕಿಶೋರ್ ರಾವ್ ಅವರು ಸ್ವಾಗತಿಸಿ ವಜ್ರೇಶ್ ಕುಲಾಲ್ ಅವರು ಪ್ರಾರ್ಥನೆಗೈದರು. ಹರೀಶ್ ಕುಮಾರ್ ಅವರು ಕಾರ್ಯಕ್ರಮ ನಿರೂಪಿಸಿದರು. Senior business head and GM Shri Prabhakar Rao ಅವರು ವಂದಿಸಿದರು.